ಅದು ಕನಿಷ್ಠ ಎರಡೂವರೆ ಕೋಟಿ ರೂಪಾಯಿ ಖರ್ಚು ಮಾಡಿದ ಅದ್ಧೂರಿ ವಿವಾಹ. ವಧುವಿಗೆ ನೂರು ಸವರಿನ್ ಚಿನ್ನ ಹಾಕಲಾಗಿತ್ತು. ವರನಿಗೆ ಎಪ್ಪತ್ತು ಲಕ್ಷ ರೂಪಾಯಿ ಮೌಲ್ಯದ ವಿಲಾಸಿ ವೋಲ್ವೋ ಕಾರು ನೀಡಿದ್ರು ವಧುವಿನ ತಂದೆ. ಚಿನ್ನ ಹಾಗೂ ವಿಲಾಸಿ ಕಾರು ವರದಕ್ಷಿಣೆ ರೂಪದಲ್ಲಿ ನೀಡಲಾಗಿದ್ವು. ಮುಂದೆ ಇನ್ನೂ ಇನ್ನೂರು ಸವರಿನ್ ಚಿನ್ನ ನೀಡುವ ಭರವಸೆಯನ್ನ ವರನ ಕಡೆಯವರು ವಧುವಿನ ತಂದೆಯಿಂದ ಪಡೆದಿದ್ರು. ಆದರೆ ಇಷ್ಟೆಲ್ಲ ಅದ್ಧೂರಿಯಿಂದ ಮದುವೆಯಾಗಿ ಎರಡು ತಿಂಗಳೊಳಗಾಗಿದ್ದೇನು? ಬೀದಿ ಬದಿಯಲ್ಲಿ ನಿಂತಿದ್ದ ಕಾರೊಳಗೆ ಶವವಾಗಿ ಪತ್ತೆಯಾಗಿದ್ದಾಳೆ ನವವಿವಾಹಿತೆ. ಆಕೆಯ ಹೆಸರು ರಿಧ್ಯಾನ. ಆಕೆಯ ಈ ಘೋರ ಸ್ಥಿತಿಗೆ ಕಾರಣ ವರದಕ್ಷಿಣೆ ಕಿರುಕುಳ. ಈ ಎರಡ್ ಸಾವಿರದ ಇಪ್ಪತ್ತೈದರಲ್ಲೂ ಇಂತಹ ಸುದ್ದಿ ಮಾಡಬೇಕಾಗಿ ಬಂದಿರೋದು ನಮ್ಮ ಸಮಾಜದ ಅತಿದೊಡ್ಡ ದುರಂತಗಳಲ್ಲಿ ಒಂದು. ಆಕೆ ಸುಶಿಕ್ಷಿತ, ಬುದ್ಧಿವಂತ ಹಾಗೂ ಸುಂದರ ಹುಡುಗಿ. ಆಕೆಯ ತಂದೆ ಗಾರ್ಮೆಂಟ್ಸ್ ಕಾರ್ಖಾನೆಯ ಮಾಲೀಕ. ಆದರೆ ಆಕೆಯನ್ನ ಮದುವೆಯಾದ ಕವಿನ್ ಕುಮಾರ್ಗೆ ಆಕೆ, ಆಕೆಯ ವ್ಯಕ್ತಿತ್ವ, ಆಕೆಯೊಂದಿಗೆ ದಾಂಪತ್ಯ ಬದುಕು, ಆಕೆಯ ಕುಟುಂಬದೊಂದಿಗೆ ಬಾಂಧವ್ಯ ಯಾವುದೂ ಬೇಕಾಗಿರಲಿಲ್ಲ. ಆತನಿಗೆ ಹಾಗೂ ಆತನ ಹೆತ್ತವರಿಗೆ ಬೇಕಿದ್ದಿದ್ದು ಬರೀ ದುಡ್ಡು, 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 ಜೊತೆಗೆ ಕೆಜಿಗಟ್ಟಲೆ ಚಿನ್ನ ಮಾತ್ರ. ಅದರ ಪರಿಣಾಮ ಜೀವನದಲ್ಲಿ ಏನಾದರೂ ಸಾಧಿಸಬಹುದಾಗಿದ್ದ ಒಬ್ಬಳು ಅಮಾಯಕ ಯುವತಿ ಬೀದಿ ಬದಿಯಲ್ಲಿ ಶವವಾಗಿದ್ದಾಳೆ. ಆಕೆಗಾಗಿ ಎಲ್ಲವನ್ನ ಮಾಡಿದ ಆಕೆಯ ಹೆತ್ತವರು ಜೀವನ ಪೂರ್ತಿ ಕೊರಗುವ ಹಾಗಾಗಿದೆ. ವರದಕ್ಷಿಣೆ ಕಿರುಕುಳದಿಂದ ಇಪ್ಪತ್ತೇಳು ವರ್ಷದ ನವ ವಿವಾಹಿತೆಯೊಬ್ಬರು ಆತ್ಮಹತ್ಯೆ ಮಾಡಿಕೊಂಡಿರುವ ದಾರುಣ ಘಟನೆ ತಮಿಳುನಾಡಿನ ತಿರುಪೂರ್ನಲ್ಲಿ ನಡೆದಿದೆ. ಮಹಿಳೆಗೆ ಆಕೆಯ ಪತಿ, ಮಾವ ಹಾಗೂ ಅತ್ತೆ ಆಕೆಗೆ ಇನ್ನೂ ಹೆಚ್ಚು ವರದಕ್ಷಿಣೆ ತರುವಂತೆ ಕಿರುಕುಳ ನೀಡ್ತಿದ್ರು ಅಂತ ಆರೋಪಿಸಲಾಗಿದೆ. ಮೃತ ಮಹಿಳೆಯನ್ನ ಗಾರ್ಮೆಂಟ್ಸ್ ಕಾರ್ಖಾನೆಯ ಮಾಲೀಕರಾದ ಅಣ್ಣಾದುರೈ ಎಂಬುವರ ಪುತ್ರಿ ರಿಧ್ಯಾನ ಅಂತ ಗುರುತಿಸಲಾಗಿದೆ. ಈ ವರ್ಷದ ಏಪ್ರಿಲ್ ತಿಂಗಳಲ್ಲಿ ಇಪ್ಪತ್ತೆಂಟು ವರ್ಷದ ಕವಿನ್ ಕುಮಾರ್ ಎಂಬ ಯುವಕನನ್ನ ರಿಧ್ಯಾನ ವಿವಾಹ ಆಗಿದ್ರು. ವರದಿಗಳ ಪ್ರಕಾರ ವಿವಾಹದ ಸಂದರ್ಭದಲ್ಲಿ ಯುವಕನಿಗೆ ನೂರು ಸವರನ್ ಚಿನ್ನಾಭರಣ ಹಾಗೂ ಎಪ್ಪತ್ತು ಲಕ್ಷ ರೂಪಾಯಿ ಮೌಲ್ಯದ ವೋಲ್ವೋ ಕಾರನ್ನ ವರದಕ್ಷಿಣೆಯಾಗಿ ನೀಡಲಾಗಿತ್ತು ಅಂತ ಹೇಳಲಾಗಿದೆ. ಇನ್ನೂ ಇನ್ನೂರು ಸವರಿನ್ ಚಿನ್ನ ಕೊಡಬೇಕು ಅಂತ ಹೇಳಲಾಗಿತ್ತು. ಅದಕ್ಕೆ ಅಣ್ಣಾದುರೈ ಒಪ್ಪಿದ್ರು. ಭಾನುವಾರ ನಾನು ಮೊಂಡಿಪಾಳಯಂನಲ್ಲಿರುವ ದೇವಸ್ಥಾನಕ್ಕೆ ಹೋಗ್ತಿದ್ದೇನೆ ಅಂತ ಮನೆ ತೊರೆದಿದ್ದ ರಿಧ್ಯಾನ ಮಾರ್ಗ ಮಧ್ಯೆ ತನ್ನ ಕಾರನ್ನ ನಿಲ್ಲಿಸಿ ವಿಷಕಾರಿ ಕೀಟನಾಶಕ ಮಾತ್ರೆಗಳನ್ನು ಸೇವಿಸಿದ್ದಾರೆ ಅಂತ ವರದಿಯಾಗಿದೆ. ಆ ಪ್ರದೇಶದಲ್ಲಿ ದೀರ್ಘಕಾಲದಿಂದ ಕಾರೊಂದು ನಿಂತಿರುವುದನ್ನ ಕಂಡ ಸ್ಥಳೀಯರು ಆ ಕುರಿತು ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಸುದ್ದಿ ತಿಳಿದು ಸ್ಥಳಕ್ಕೆ ಧಾವಿಸಿದ ಪೊಲೀಸರು ಕಾರಿನ ಪರಿಶೀಲನೆ ನಡೆಸಿದಾಗ ರಿಧ್ಯಾನ ಮೃತದೇಹ ಪತ್ತೆಯಾಗಿದೆ. ನನಗೆ ಪತಿ ಮನೆಯವರ ಮಾನಸಿಕ ಹಾಗೂ ದೈಹಿಕ ಕಿರುಕುಳವನ್ನು ಸಹಿಸೋಕೆ ಅಸಾಧ್ಯವಾಗಿರೋದ್ರಿಂದ ನಾನು ಆತ್ಮಹತ್ಯೆ ಮಾಡ್ಕೊಳ್ತಿದ್ದೇನೆ ಅಂತ ತನ್ನ ಸಾವಿಗೂ ಮುನ್ನ ತನ್ನ ತಂದೆಗೆ ಏಳು ವಾಟ್ಸ್ಆಪ್ ಸಂದೇಶಗಳನ್ನು ರಿಧ್ಯಾನ ರವಾನಿಸಿದ್ರು. ತನ್ನ ನಿರ್ಧಾರಕ್ಕಾಗಿ ಅವರಲ್ಲಿ ಕ್ಷಮೆಯನ್ನೂ ಕೋರಿದ್ರು ಅಂತ ಹೇಳಲಾಗಿದೆ. ಮದುವೆಯಾದ ಹತ್ತೇ ದಿನದಲ್ಲಿ ಪತಿ ಮನೆಯಲ್ಲಿ ಕಿರುಕುಳ ಶುರುವಾಗಿತ್ತು ಅಂತ ತಿಳಿದು ಬಂದಿದೆ. ಆಗಾಗ ಕಾರಣನೇ ಇಲ್ಲದೆ ಆಕೆ ಅತ್ತೆ ಮಾವ ಕಿರುಕುಳ ನೀಡ್ತಿದ್ರು. ಇದನ್ನೆಲ್ಲ ನೋಡಿ ಬೇಸತ್ತ ರಿಧ್ಯಾನ ಕೊನೆಗೆ ಆತ್ಮಹತ್ಯೆ ನಿರ್ಧಾರ ಮಾಡಿದ್ದಾರೆ. ನಾನು ಯಾರಿಗೆ ಹೇಳೋದು ಅಂತ ಗೊತ್ತಾಗ್ತಿಲ್ಲ, ಎಲ್ರೂ ನನಗೆ ಅಡ್ಜಸ್ಟ್ ಮಾಡ್ಕೊ ಅಂತಿದ್ದಾರೆ. ನೀವೇ ನನಗೆ ಪ್ರಪಂಚ, ನಿಮಗಿನ್ನು ಹೊರೆಯಾಗೋಕೆ ನಾನು ಬಯಸೋದಿಲ್ಲ. ನನ್ನನ್ನ ಈ ಪರಿಸ್ಥಿತಿಯಲ್ಲಿ ನೋಡೋಕೆ ಅವರಿಗೆ ಸಾಧ್ಯವಾಗದು, ನನಗೆ ಬೇರೆ ದಾರಿ ಇಲ್ಲ ಅಂತ ರಿಧ್ಯಾನ ತಂದೆಗೆ ಕಳಿಸಿದ ಮೆಸೇಜ್ನಲ್ಲಿ ಹೇಳಿದ್ದಾರೆ. ರಿಧ್ಯಾನಾಳ ಮೃತದೇಹವನ್ನ ಮರಣೋತ್ತರ ಪರೀಕ್ಷೆಗಾಗಿ ಜಿಲ್ಲಾಸ್ಪತ್ರೆಗೆ ಸಾಗಿಸಲಾಗಿದೆ.
ಸುದ್ದಿ ತಿಳಿದು ಆಸ್ಪತ್ರೆ ಬಳಿಗೆ ಧಾವಿಸಿದ ಆಕೆಯ ಸಂಬಂಧಿಕರು ನ್ಯಾಯಕ್ಕಾಗಿ ಆಗ್ರಹಿಸಿದ್ದಾರೆ. ಈ ಸಂಬಂಧ ಪ್ರಕರಣ ದಾಖಲಿಸಿಕೊಂಡಿರುವ ಪೊಲೀಸರು ಮೃತ ಮಹಿಳೆಯ ಪತಿ ಕವಿನ್ ಕುಮಾರ್, ಮಾವ ಈಶ್ವರ್ ಮೂರ್ತಿ ಹಾಗೂ ಅತ್ತೆ ಚಿತ್ರಾದೇವಿಯನ್ನ ಬಂಧಿಸಿದ್ದಾರೆ. ತನಿಖೆ ಪ್ರಗತಿಯಲ್ಲಿದೆ. ವರದಕ್ಷಿಣೆ ಅನ್ನೋ ಕಾನೂನು ಬಾಹಿರ ವ್ಯವಸ್ಥೆಗೆ ನಮ್ಮ ಪೋಷಕರು ಇನ್ನೂ ಜೋತು ಬಿದ್ದಿದ್ದಾರೆ. ಅದಕ್ಕೆ ಮಕ್ಕಳು ಬಲಿಯಾಗಬಾರದು. ನಿಮಗಿಂತಹ ಸಮಸ್ಯೆ ಎದುರಾದ್ರೆ ಕೂಡಲೇ ಸಮೀಪದ ಪೊಲೀಸ್ ಠಾಣೆಯನ್ನ ಸಂಪರ್ಕಿಸಿ. ಜಗತ್ತು ದೊಡ್ಡದಿದೆ, ಕಿರುಕುಳ ನೀಡುವಲ್ಲಿ ಇರಬೇಡಿ. ಆದರೆ ನಿಮ್ಮ ಜೀವ ಅಮೂಲ್ಯ, ಅದನ್ನ ಹಾಗೆ ಕಳ್ಕೊಳ್ಬೇಡಿ. ಆತ್ಮಹತ್ಯೆ ಅಂತ ಯೋಚನೆ ಬಂದಾಗ ಅದನ್ನ ನಿಗ್ರಹಿಸೋಕೆ ರಾಜ್ಯ ಸರ್ಕಾರದ ಆರೋಗ್ಯ ಇಲಾಖೆಯ ಹೆಲ್ಪ್ ಲೈನ್ ಒಂದು ಸೊನ್ನೆ ನಾಲ್ಕು ಸಹಾಯ ಮಾಡುತ್ತೆ. ಅದರ ಜೊತೆಗೆ ಟೆಲಿಮಾನಸ್ನ ಒಂದು ನಾಲ್ಕು ನಾಲ್ಕು ಒಂದು ಆರನ್ನು ಕೂಡ ಸಂಪರ್ಕ ಮಾಡಬಹುದು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.